ಅಲ್ಲಿ ಇಲ್ಲೊಂದು ಕೆಲವು ಸಮಸ್ಯೆಗಳು ಮೂಡ್ತಾ ಇರೋದೇನು ಅಂದ್ರೆ, 4 ಗಂಟೆಗೆ ಗುನ್ಗೇನ್ಪಳ್ಳಿ ಸರ್ಕಲ್ ಅಲ್ಲಿ ಬಂದಾಗ ಇಲ್ಲೇನಾಗಿರುತ್ತೆ ಅಂತಂದ್ರೆ, ಅಲ್ಲಿ ಏನೋ ಒಂದು ಲೈಟಿಂಗ್ ಒಂದು ಪೆಂಡಾಲ್ ಹಾಕಿ ಯಾವಾಗಲೂ ಮಾಡ್ಕೊಂಡಿರ್ತಾ ಇದ್ರು. ಯಾಕಂದ್ರೆ ನಾವು ಸೌಹಾರ್ದತೆಯನ್ನ ಸ್ಥಾಪನೆ ಮಾಡ್ಬೇಕಾದಾಗ ಅಲ್ಲಿ ಒಂದು ಸ್ವಲ್ಪ ಎತ್ತುಗಳು ಅದು ಅಲ್ಲೇ ಬರುತ್ತೆ. ಬಂದಾಗ ನಾವು ಆ ಸರ್ಕಲ್ ಅಲ್ಲಿ ಅದಂಥದ್ದು ನೀರಿನ ಕಾರಂಜಿ ಅದು ಇದು ಮಾಡಿರ್ತೀರ. ದಯವಿಟ್ಟು ಈ ಬಾರಿ ನಾವೇನ್ ಕೇಳ್ಕೊತಾ ಇದ್ದೀವಿ ಅಂದ್ರೆ, ಅಲ್ಲಿ ಈ ಬಾರಿ ಅದನ್ನ ಮಾಡೋದು ಬೇಡ. ಅಲ್ಲ, ಅರ್ಥ ಆಗ್ತಾ ಇದೆಯಲ್ಲ? ಅಲ್ಲ, ನಾವು ನಿಮ್ಮನ್ನ ಯಾವ್ದನ್ನು ಮಾಡೋದು ಬೇಡ ಅಂದ್ರೆ ನಾವು ಕೊಟ್ಟು ತಗೊಳ್ಳೋದ್ರಲ್ಲಿ ಇರ್ಬೇಕು, ಶಾಂತಿ ವಿನಿಮಯ ಆಗ್ಬೇಕು, ನಮ್ಮಲ್ಲಿ ಸೌಹಾರ್ದತೆ ವಿನಿಮಯ ಆಗ್ಬೇಕು. ಯಾಕಂದ್ರೆ ನಾವೆಲ್ಲ ಮೊದಲಿಗೆ ಭಾರತೀಯರು, ನಾವು ಮೊದಲಿಗೆ ಭಾರತೀಯರು. ಈ ನೆಲದ ಕಾನೂನು ಕಟ್ಟಡಕ್ಕೆ ಗೌರವ ಕೊಟ್ಟು ನಂತರನೇ ನಾವು ನಮ್ಮ ಧರ್ಮಗಳನ್ನು ಆಚರಣೆ ಮಾಡ್ಬೇಕಾಗುತ್ತೆ. ಮೊದಲು ನಾನು ಕೇಳಿದ್ರೆ ನಾವು ಹೇಳೋದು ನಾವು ಭಾರತೀಯರಿಗೆ, ಆಮೇಲೆ ಎರಡನೇ ಅಂತಾನೆ ನಮ್ಗೆ ಧರ್ಮ ಜಾತಿ ಎಲ್ಲ. ಆ ಆ ಆ ಸಂದರ್ಭದಲ್ಲಿ ಅಲ್ಲಿ ಸ್ವಲ್ಪ ನೀವೇನಾದ್ರೂ ಮಾಡಿದಾಗ ಎತ್ತುಗಳು ರಾಸುಗಳಲ್ಲಿ ಬಂದಾಗ ಏನೇನು ಇರುತ್ತೆ, ನಿಮ್ಗೂ ನಮ್ಗೂ ಇದೆ ಬದ್ಧತೆ, ಏನೋ ಶಾಂತಿ ಕಾಪಾಡ್ಬೇಕು ಅಂತ. ಆದ್ರೆ ಬರ್ತಾ ಇರೋ ಮಕ್ಕಳಲ್ಲಿ ಇಲ್ವೇ? ಈಗ ಶಾಂತಿ ಭದ್ರತೆ ಕಾಪಾಡ್ಬೇಕಿದು ನನ್ನ ಕಮಿಟ್ಮೆಂಟು ಈ ಭಾಗದಲ್ಲಿ. ನಯಾಜ್ ನಿಂದು ನಂದು ಕಮಿಟ್ಮೆಂಟು, ನೂರ್ ನಂದು ನಿಂದು ಕಮಿಟ್ಮೆಂಟು, ಜೊತೆಗೆ ನಮ್ಮ ನೋಶುದು ಕಮಿಟ್ಮೆಂಟ್, ಚಾಂದು ಕಮಿಟ್ಮೆಂಟ್, ಸುಬ್ರಿದು ಕಮಿಟ್ಮೆಂಟ್, ಮಧುದು, ಹರಿದು, ಇಲ್ಲಿರ್ತಕ್ಕಂಥ ಎಲ್ಲರದ್ದು ಕಮಿಟ್ಮೆಂಟ್ ಇದೆ. ಆದ್ರೆ ಈ ಹೊಸ ಜನರೇಷನ್ ಬರ್ತಾ ಇದೆಯಲ್ಲ, ಸ್ವಲ್ಪ ಆವೇಶಕ್ಕೆ ಮತ್ತೆ ದೂರಾಲೋಚನೆ ಇಲ್ಲ ಅವರಲ್ಲಿ, ದುರಾಲೋಚನೆ ಉಟ್ಕೊಂಡಿದ್ದಾಗ ನಾವು ಯಾವುದೇ ಕೆಟ್ಟ ಅಂಶಗಳಿಗೆ ನಾವು ಆಸ್ಪದ ಕೊಡಬಾರ್ದು. ಅದಕ್ಕೆ ಏನ್ ಮಾಡ್ತಾ ಅಲ್ಲ, ನನ್ನ ಅನಿಸಿಕೆ ಇದು. ಸಭೆಯಲ್ಲಿ ಚರ್ಚೆ ಆಗಲಿ, ತದನಂತರ ತೀರ್ಮಾನ ಆಗಲಿ. ಅಲ್ಲಿ ನಾನು ಅನ್ಕೊಂಡಿರೋದು ಏನಂದ್ರೆ, ಇಲ್ಲಿ ನಾಗೇಶ್ ಎಲ್ಲಿದ್ದಾರಪ್ಪ? ನಮ್ಮ ನಾಗೇಶ್ ಇವಾಗ ಅಲ್ಲಿದ್ದೀರಾ. ಅಲ್ಲೇನಂದ್ರೆ ಸಂಕ್ರಾಂತಿ ಸಂದರ್ಭದಲ್ಲಿ ನಾವು ಅಲ್ಲಿ ಬಂಟಿಂಗ್ಸ್ ಹಾಕ್ತಾ ಇರ್ತೀವಿ, ಮುಂದ್ಗಡೆ ಒಂದು ಶಿವಾಜಿದು ಇಲ್ಲ ಮತ್ತೆ ರಾಮಂದು ಫ್ಲೆಕ್ಸ್ ಹಾಕ್ತಾ ಇದ್ವಿ, ಹಾಕಿ ಅಲ್ಲಿ ಅಲಂಕಾರ ಮಾಡ್ತಾ ಇದ್ವಿ. ನನ್ನ ವೈಯಕ್ತಿಕ ಇದು ನಿಲುವು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಶಾಂತಿಯನ್ನು ಕಾಪಾಡಬೇಕು. ಅದೇ ಆ ಸಂದರ್ಭದಲ್ಲಿ ಅಲ್ಲಿ ನಾವೆಲ್ಲರೂ ತಟಸ್ಥವಾಗಿರೋಣ. ಆ ಸಂದರ್ಭದಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ, ಯಾರ್ಯಾರು ಕಣ್ಣು ಕೆಂಪಾಗೋದು ಬೇಡ, ಅಲ್ಲಿ ಅದನ್ನ ಬಿಡೋಣ. ಮತ್ತೆ ಮೆರವಣಿಗೆ ಹೊರಟ ಮೇಲೆ ಅಲ್ಲಿಂದ ಮುಗಿದಾದ್ಮೇಲೆ ಮತ್ತೆ ಯಥಾ ಪ್ರಕಾರ ಏನಾದ್ರು ಆಗಲಿ. ಯಾಕಂದ್ರೆ ಆ ಸರ್ಕಲ್ ಅಲ್ಲಿ ಯಾವುದೇ ಧಾರ್ಮಿಕ ಆಚರಣೆಗಳು ನಡೆಯಲ್ಲ. ನಾವು ಯಾವ್ದೋ ಒಂದು ನೀರಿನ ಚಿಲುಮೆ ಇಡ್ತೀವಿ, ಅಲ್ಲಿ ಬಂದು ಅದೆಂತದು ಸೆಲ್ಫಿಗಳು ತಗೋತಾರೆ, ಅದೇ ಅಲ್ವಾ ಆಗೋದು. ಧಾರ್ಮಿಕ ಕಾರ್ಯ ಕ್ರಿಯೆಗಳಲ್ಲಿ ಏನು ನಡೆಯಲ್ಲ. ಅಷ್ಟೇ, ವಾಟರ್ ಫಾಲ್ಸ್ ಅಲ್ಲಿ ಬರ್ತಾರೆ, ಬಂದವ್ರು ಏನೋ ಒಂದು ಸೆಲ್ಫಿ ತಗೋತಾರೆ, ಮಾಡ್ಕೋತಾರೆ, ಹೋಗ್ತಾ ಇರ್ತಾರೆ, ಅಷ್ಟೇ ಅದು. ಯಾಕಂದ್ರೆ ಅಲ್ಲಿ ಏನಾದ್ರೂ ಧಾರ್ಮಿಕ ಪ್ರಕ್ರಿಯೆಗಳು ನಡಿಬೇಕಾದಾಗ ನಾವು ತೊಂದರೆ ಕೊಡೋದು ಬೇಡ. ಅದೊಂದು ಏನಂದ್ರೆ ಸೌಂದರ್ಯಕ್ಕೆ ಒಂದು ಇಟ್ಟಿರ್ತೀವಿ ಅಲ್ಲಿ. ಆ ಜಾಗದಿಂದ ಇದನ್ನ ನಾವು ಕೇಳ್ತಾ ಇರೋದು, ಅಲ್ಲಿ ಯಾರು ಮಾಡೋದು ಬೇಡ. ಯಾಕಂದ್ರೆ ಅಲ್ಲಿ ರಾಸುಗಳು ಮೆರವಣಿಗೆ ಬಂದಾಗ ಉರ್ಸೊಳಗಡೆ ಹೋಗ್ ಬರೋ ಜನಗಳು ಜಾಸ್ತಿ ಇರ್ತಾರೆ. ಮೇಡಮ್, ಇನ್ನೊಂದು ಮೇಡಮ್, ಇಲ್ಲಿ ತಮ್ಗೊಂದು ಹೇಳ್ತೀನಿ, ಉರ್ಸು ಇಲ್ಲಿ ಬರೀ ಮೊಹಮ್ಮದರ ಹಬ್ಬವಾಗಿ ಉಳಿದಿಲ್ಲ ಇಲ್ಲಿ ನಮ್ಮ Mulbagalಲ್ಲಿ.
ಆ ಊರಿನ ಹಬ್ಬ. ಆ ಊರ್ಸ್ಗೆ ಎಲ್ಲ ಹೆಣ್ಮಕ್ಳು ಹೋಗ್ತಾ ಇರ್ತಾರೆ. ಹೋದ ವರ್ಷ ತಗೊಂಡಿರೋ ಸ್ಟೀಲ್ ಸಾಮಾನು ಪಕ್ಕಕ್ಕೆ ಹಾಕಿರ್ತಾರೆ. ಈ ಸಲ ಹೊಸ ಗಾಜಿನ ಲೋಟಗಳು, ಚೊಂಬುಗಳು. ಇವ್ರಿಗೆ ಎಷ್ಟು ಖರ್ಚು ಬರುತ್ತೆ ಗೊತ್ತಿಲ್ಲ ಮೇಡಮ್. ನಮ್ಮ ಮನೆಗಳಲ್ಲೂ ಉರ್ಸ್ ಬಂತು ಅಂದ್ರೆ ನಮ್ಮಲ್ಲೂ 10,000 ಖಾಲಿ ಆಗುತ್ತೆ. ಹೋಗ್ತಾರೆ, ಅಂಗಡಿಗಳಲ್ಲಿ ಪರ್ಚೇಸ್ ಮಾಡಿದ್ದು ಮಾಡಿದ್ದೆ. ರಾತ್ರಿ 11 ಗಂಟೆಗೂ ಮಾಡ್ತಾರೆ, 12 ಗಂಟೆಗೂ ಮಾಡ್ತಾರೆ. ಇದುವರೆಗೂ ಶಾಂತಿ ಕಳೆದಿರುವಂತ ಒಂದು ವಿಷಯ ಇದುವರೆಗೆ ಅಲ್ಲಿ ನಡೆದಿಲ್ಲ. ಅದೇ ಪರಂಪರೆಯನ್ನ ನಾವೆಲ್ಲರೂ ಮುಂದುವರಿಸ್ಕೊಂಡು ಹೋಗೋಣ. ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದು ಬೇಡ. ಆಗ್ಬೋದಾ? ಈ ವಿಚಾರವಾಗಿ ಏನಾದರೂ ಸಲಹೆ ಸೂಚನೆಗಳಿದ್ರೆ ದಯವಿಟ್ಟು ಕೊಡಿ.